Hi friends, welcome to Aishu Chit Chat Vlogs. ಬನ್ನಿ, ಇವತ್ತೇನೇ ಕೆಲಸ ಮಾಡೋದು ನೋಡೋಣ.
ನೋಡಿ, ಇದು ನನ್ನ ಮೊದಲನೇ ವ್ಲಾಗು. ಫುಲ್ ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಈ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ವೀಡಿಯೋಸ್ ಹೀಗೆ ನೋಡ್ತಾಯಿರಿ, ನಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಪಾತ್ರೆಯನ್ನು ತೊಳೆದು ಎಲ್ಲವನ್ನು ಉಜ್ಜಿಟ್ಟು ತೊಳೆದು ಎತ್ತಿಡ್ತಾ ಇದ್ದೀನಿ. ನೋಡಿ, ತೊಳಿತಾ ಇದ್ದೀನಿ. ತೊಳೆಯೋಕ್ಕೆ ಬೇಕಾಗುತ್ತೆ, ಒಂದು 10-15 ನಿಮಿಷ ಬೇಕಾಗುತ್ತೆ ಎಲ್ಲ ತೊಳೆಯೋಕ್ಕೆ. ಸ್ಟೋವೆಲ್ಲ ಕ್ಲೀನ್ ಮಾಡಿ ನೋಡ್ತಾ ಇದ್ದೀರಲ್ವ, ಎಲ್ಲ ಕ್ಲೀನ್ ಮಾಡಿ ನೋಡಿ, ಎಲ್ಲ ಹಾಳಾಗಿತ್ತು. ಇವಾಗ ಎಲ್ಲ ತೊಳೆದಾಯಿತು. ಈಗ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಳೆ ಸಾರಿಗೆ 2 ಆಲೂಗಡ್ಡೆ
ಹೆಚ್ಚಾಯಿತು. ಈಗ ಅದಕ್ಕೆ ನುಗ್ಗೆಕಾಯಿ ಮತ್ತು ಟೊಮೊಟೊ, ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, 2 ಟೊಮೊಟೊ, ತೊಗರಿಬೇಳೆ 2 ಲೋಟ, ಕರ್ಬೇವಿನ ಸೊಪ್ಪು 3 ಕಡ್ಡಿ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳಿ. ಅದಕ್ಕೆ ಖಾರದ ಪುಡಿ 1 ಟೇಬಲ್ ಸ್ಪೂನು, ಸಾಂಬಾರು ಪುಡಿ 3 ಟೇಬಲ್ ಸ್ಪೂನು ಹಾಕಿ ಚೆನ್ನಾಗಿ ಬೇಯಕ್ಕೆ ಇಟ್ಬಿಡಬೇಕು. ನೀರು ಹಾಕ್ಬಿಟ್ಟು 1.5 ಚಮಚ ನೀರು ಹಾಕ್ತೀನಿ ನಾನು. ನಿಮ್ಗೆ ಎಷ್ಟು ಬೇಕಾ ಸಾಂಬಾರು, ಗಟ್ಟಿಗೆ ಬೇಕಾ ಗಟ್ಟಿಗೆ, ತೆಳ್ಳು ಬೇಕಾ ತೆಳ್ಳು ಮಾಡ್ಕೊಬೋದು. ಅರಿಶಿನ ಪುಡಿ ಅರ್ಧ ಸ್ಪೂನು, 1 ಚಮಚ ನೀರು ಹಾಕಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಲ್ಲುಪ್ಪೇ ಯೂಸ್ ಮಾಡೋದು, ಒಂದು ಹಿಡಿಯಷ್ಟು ಕಲ್ಲುಪ್ಪು ಹಾಕ್ಬಿಟ್ಟು ಕುಕ್ಕರಿಗೆ ಬಿಡೋಣ. ಒಂದು 3 ವಿಸಿಲ್ ಬರಬೇಕು. ಒಂದು 3 ವಿಸಿಲ್ ಬಂದಾದಮೇಲೆ ಲಾಸ್ಟಲ್ಲಿ ನುಗ್ಗೆಕಾಯಿ ಹಾಕ್ಬಿಟ್ಟು ಒಂದು 10 ನಿಮಿಷ ಕುದಿಯೋಕೆ ಬಿಟ್ಬಿಟ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ, ಈಗ ಅದು ಆಲ್ರೆಡಿ ವಿಸಿಲ್ ಬಂದಾಯಿತು. ಈಗ ತೆಗೆದು ನೋಡೋಣ ಹೆಂಗಾಗಿದೆ ಅಂತ. ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ನುಗ್ಗೆಕಾಯಿ ಹಾಕ್ಬಿಟ್ಟು ಬೇಯಕ್ಕಿಟ್ಬಿಡೋಣ. ಎಳೆ ನುಗ್ಗೆಕಾಯಿ ಎಲ್ಲ ಒಂದು 10 ನಿಮಿಷ ಸಾಕು, ಬೆಂದ್ಕೊಂಡ್ಬಿಡುತ್ತೆ ಬೇಗ. ನುಗ್ಗೆಕಾಯಿ ಮಾತ್ರ ಈಗ ಮಾಡಿ, ಮುಂಚೆನೇ ಹಾಕಿಟ್ಬಿಟ್ರೆ ಎಲ್ಲನೂ ಮೆತ್ತಗಾಗಿಬಿಡುತ್ತೆ. ಈಗ ಆಲೂಗಡ್ಡೆ ಬಜ್ಜಿ ಮಾಡ್ಕೊಂಡಾಗ ಒಂದು ಆಲೂಗಡ್ಡೆ ತೊಗೊಂಡಿದ್ದೆ, ಒಂದು ದೊಡ್ಡದು ಉದ್ದದು. ಹಸಿರು ಪಲ್ಯ ತೆಗೆದ್ಬಿಟ್ಟು ನೀಟಾಗಿ ತುರ್ಕೊಳ್ಬೇಕು, ಸ್ಲೈಸ್ ಮಾಡ್ಕೊಳ್ಬೇಕು. ತುರ್ಕೊಬಾರ್ದು, ಸ್ಲೈಸ್ ಮಾಡ್ಕೋಬೇಕು. ಆಲೂಗಡ್ಡೆನ ನೀಟಾಗಿ ಸ್ಲೈಸ್ ಮಾಡಿಕೊಂಡು ಅದನ್ನು ಒಂದು ನೀರು ತೊಗೊಂಡ್ಬಿಟ್ಟು, ನೀರಲ್ಲಿ ಆಲೂಗಡ್ಡೆ ಹಾಕಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಕಪ್ಪಗೇನೂ ಆಗೋದಿಲ್ಲ, ಚೆನ್ನಾಗಿ ವೈಟಿಗೆ ಇರುತ್ತೆ. ಹಾಗೆ ಮಾಡೋದ್ರಿಂದ ಕಲರು ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಮತ್ತು ಎಣ್ಣೆನೂ ಹಿಡ್ಕೊಳಲ್ಲ ಜಾಸ್ತಿ. ನೋಡಿ, ಈಗ ನಾನು ನೀರು ಇಟ್ಬಿಟ್ಟು ಆಲೂಗಡ್ಡೆ ಹಾಕಿಡ್ತಾಯಿದ್ದೀನಿ. ಕಪ್ಪಗಾಗಲ್ಲ, ಚೆನ್ನಾಗಿರುತ್ತೆ. ಬೇಕಾದ್ರೆ ಹಿಂಗೆ ನಾವು ಆಲೂಗಡ್ಡೆ ಚಿಪ್ಸು ಕೂಡ ಮಾಡ್ಬೋದು. ಈಗ ಇಕ್ಕಿದ್ದೀನಿ ನಾನು, ನೀರಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ ಆಲೂಗಡ್ಡೆ ಸ್ಲೈಸ್ ಎಲ್ಲನೂ. ಈಗ ನಾನು ಕಡಲೆ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಒಂದು ಅರ್ಧ ಕಪ್ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ ಅಷ್ಟು ಚಿಕ್ಕ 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 ಕಪ್ಪಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅಕ್ಕಿ ಹಿಟ್ಟು 1 ಟೇಬಲ್ ಸ್ಪೂನು, ಅದಕ್ಕೆ ಅಕ್ಕಿ ಹಿಟ್ಟು 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಅಚ್ಕಾರದ ಪುಡಿ ಅರ್ಧ ಸ್ಪೂನು, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೋಬೋದು. ಆಮೇಲೆ ಇದಕ್ಕೆ ಓಂಕಾಳು ಹಾಕ್ತಾಯಿದ್ದೀನಿ. ಓಂಕಾಳು ಅಂದರೆ ಸೋಂಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಓಂಕಾಳು ಹಾಕಬೇಡಿ, ಸೋಂಪು ಮತ್ತು ಜೀರಿಗೆ ಮಾತ್ರ ಹಾಕಿ. ಆಮೇಲೆ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟು ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಅಷ್ಟೆ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಇನ್ನು ನೀರು ಜಾಸ್ತಿ ತೆಳ್ಳಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು, ಮೀಡಿಯಮ್ಮಾಗಿರಬೇಕು ಹಿಟ್ಟು. ಅಂದರೆ ಕೈಯಲ್ಲಿ ಅಂಟ್ಕೊಂಡ್ರೆ ಬಿಟ್ಟರೆ ಅಂಟ್ಕೊಂಡ್ರೆ ಕೆಳಗಡೆ ಬರಬೇಕು, ಆ ಥರ ಇರಬೇಕು. ದೋಸೆ ಹಿಟ್ಟು ಮಾಡ್ತೀರಲ್ಲ ಆ ಥರನೇ ಸ್ವಲ್ಪ ತೆಳ್ಳಗಿರ್ಬೇಕಷ್ಟೆ. ಅದೇ ಕಲಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸಲ ಕಲಿಸ್ತಾ ಇದ್ದೀನಿ. ನೀಟಾಗಿ ತಿರ್ಸ್ತಾ ಇದ್ದೀನಿ ಅಷ್ಟೆ. ನೋಡಿ ಈಗ ಬಜ್ಜಿಗೆ ಹಿಟ್ಟು ರೆಡಿ ಆಯಿತು. ಕಡಲೆ ಹಿಟ್ಟು ಹೀಗೆ ಮಾಡ್ಕೋಬೇಕು ಎಲ್ಲ. ನೀವು ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡಬೇಕಂದ್ರೆ ಈ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿ ಬರುತ್ತೆ ಬಜ್ಜಿಗಳೆಲ್ಲನೂ. ತುಂಬ ಗಟ್ಟಿ ಮಾಡಿಬಿಟ್ರೆ ಚೆನ್ನಾಗಿ ಬರೋಲ್ಲ, ಬರೀ ಕಡಲೆ ಕಡಲೆ ಹಿಟ್ಟೇ ಇರುತ್ತೆ. ನೋಡಿ ಆಲ್ರೆಡಿ ಕಲಸಿಟ್ಟಾಯಿತು. ಇವಾಗ ಸಾಂಬಾರು ಕುದ್ದಿತ್ತಲ್ವ, ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇದಕ್ಕೆ ಒಗ್ಗರಣೆ ಕೊಡ್ತೀನಿ ಈಗ. ನೋಡಿ ಒಂದು ಸಾಸಿವೆ ಕತೆ ಹೇಳ. ಏನಪ್ಪ ಅಂದರೆ, ಸಾಸಿವೆ ಜಾಸ್ತಿ ಹಾಕಿದ್ರೆ ಮನೆಯಲ್ಲಿ ಜಗಳ ಜಾಸ್ತಿ ಆಗುತ್ತಂತೆ, ಸಾಸಿವೆ ಕಮ್ಮಿ ಹಾಕಿದ್ರೆ ಜಗಳ ಕಮ್ಮಿ ಆಗುತ್ತಂತೆ, ಅಷ್ಟು ಜಗಳ ಆಡಲ್ವಂತೆ. ನೋಡಿ ಇದೊಂದು ಸಲ ಇದನ್ನು ಟಿಪ್ನ ಫಾಲೋ ಮಾಡಿ ನೋಡೋಣ. ನಾನು ಟಿಪ್ ಫಾಲೋ ಮಾಡಿ ನಮ್ಮಮ್ಮ ನನಗೆ ಹೇಳಿದ್ದು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ ಟ್ರೈ ಮಾಡಿ. ಇವಾಗ ಅದು ಚಿಟ ಚಿಟ ಅಂತ ಇದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ ಒಗ್ಗರಣೆ ರೆಡಿ ಆಯಿತು. ನಾನು ಒಗ್ಗರಣೆಗೆ ಇಷ್ಟೇ ಹಾಕೋದು, ಈರುಳ್ಳಿ ಎಲ್ಲ ಹಾಕೋಲ್ಲ ನಾನು ಒಗ್ಗರಣೆಗೆ. ಬರೀ ಸಾಸಿವೆ ಕರಿಬೇವಿನ ಸೊಪ್ಪು ಅಷ್ಟೇ, ಚೆನ್ನಾಗಿರುತ್ತೆ. ನೋಡಿ ಈಗ ಘಮ ಘಮವಾದ ಸುವಾಸನೆ ಭರಿತ ಬೇಳೆ ಸಾರು ರೆಡಿ ಆಯಿತು.
ಒಂದು 5-10 ನಿಮಿಷ ಸಾಕು ಸಾಂಬಾರು ಮಾಡೋಕ್ಕೆ. ಇವಾಗ ಬಜ್ಜಿ ರೆಡಿ. ಬಜ್ಜಿ ಮಾಡ್ಕೊಳ್ಳೋಣ. ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಒಂದೊಂದೇ ಬಿಡ್ತಾಯಿದ್ದೀನಿ ಬಜ್ಜಿನ. ಚೆನ್ನಾಗಿ ಗರಂ ಗರಂ ಅನ್ನೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ಹೈ ಫ್ಲೇಮಲ್ಲೇ ಮಾಡಿ, ಏನು ಪರವಾಗಿಲ್ಲ, ಚೆನ್ನಾಗಿ ಬೇಯ್ಕೊಳುತ್ತೆ. ಲೋ ಫ್ಲೇಮಲ್ಲಿ ಬೇಕಾದರೆ ಎಣ್ಣೆ ಜಾಸ್ತಿ ಇಟ್ಕೊಂಡ್ಬಿಟ್ಟೆ. ಲೋ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಇಡಬೇಡಿ. ಬಜ್ಜಿ ಮಾಡ್ಬೇಕಾದ್ರೆ ಯಾವಾಗಲೂ ಎಣ್ಣೆ ಜಾಸ್ತಿ ಇಟ್ಕೊಂಡ್ಬಿಡುತ್ತೆ. ನೋಡಿ, ಈಗ ಬಜ್ಜಿ ರೆಡಿ ಆಯಿತು. ಇವತ್ತು ಮೆನು ಏನಂದರೆ ಅನ್ನ, ಸಾಂಬಾರು, ಬೇಳೆ ಸಾರು ಮತ್ತು ಬಾಳೆಕಾಯಿ ಬಜ್ಜಿ, ಬಾಳೆಕಾಯಿ ಆಲೂಗಡ್ಡೆ ಬಜ್ಜಿ, ಉಪ್ಪಿನಕಾಯಿ ಅಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಯ್ತಲ್ವಾ ಅಂದ್ಕೊಂಡಿದ್ದೀನಿ, ಇಷ್ಟ ಆಯ್ತಾ ಅಂತ. ಪ್ಲೀಸ್ ಏನಾದರೂ ಫಸ್ಟ್ ವೀಡಿಯೋ ಏನಾದರೂ ತಪ್ಪು ಮಾಡಿದರೆ ಪ್ಲೀಸ್ ಕ್ಷಮಿಸಿ. ನನ್ನ ಚಾನಲ್ಗೆ ನೋಡ್ತಾಯಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನೋಡಿಲ್ಲ ಅವರೆಲ್ಲರೂ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಹೊಸಬ್ರು ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you ಎಲ್ಲರಿಗೂ.
ನನ್ನ ಚಾನಲ್ನ ಹೇಳು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. Thank you ಹೇಳು, thank you ಹೇಳು. ನಾನು ಹೇಳಿದೆ, ನೀನು ಹೇಳು. ಬಾಯ್ ಬಾಯ್ ಮಾಡು. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ ಹೇಳು.